Darshan ಅವರು ಕೂಡ ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಕನ್ನಡಕ್ಕಾಗಿ ಹೋರಾಟ, ಆ ವ್ಯಕ್ತಿದು ಮೆಂಟಾಲಿಟಿ ಬೇರೆ ಹೇಳೋದು.
ಹ್ಮ್ ಹ್ಮ್
ಅವರು ಒಬ್ಬೊಬ್ಬರು ಒಂದೊಂದು ಮೆಂಟಾಲಿಟಿ, ಆ ಥರ darshan ಅವ್ರದ್ದು ಮೆಂಟಾಲಿಟಿನೇ ಬೇರೆ. ಕನ್ನಡದ ಆರ್ಟಿಸ್ಟ್ನೇ ಹಾಕೋತೀನಿ, ಕನ್ನಡಕ್ಕೆ ಸೀಮಿತವಾಗಿರ್ತೀನಿ, ಈ ರೀತಿ ಇದ್ದು ಹೋರಾಟ ಮಾಡಿದವರು.
ಹ್ಮ್ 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 ಹೌದು ಹೌದು.
ಆಮೇಲೆ ಹೇಳಿಬಿಟ್ರು, ಅಂದರೆ ಚಾಲೆಂಜಿಂಗ್ ಅಂತ ಏನು ಬಂತು ಅವ್ರು ಮೊದಲಿಂದಾಗೆ ಹೇಳಿ ಸಕ್ಸಸ್ ಏನಾಗಲಿ ಈ ಥರ ಮಾಡ್ತೀನಿ ನಿಮ್ಗೆ ತೋರಿಸ್ಬಿಟ್ಟೆ ಮಾಡ್ತಿದ್ದವರು. ಇವತ್ತು ಆ ರೀತಿ ಮಾಡಿದರು, ಗೆದ್ದು ತೋರಿಸಿದ್ರು. ಏನೋ ಒಂದು ಕೆಟ್ಟ ಗಳಿಗೆ ಈ ಮನುಷ್ಯನಿಗೆ ಇರ್ತದೆ, ಆ ಥರ ಬಂದು ಇವತ್ತು ಈ ಥರ ಆಗಿದೆ ಅವರಿಗೆ. ದುಃಖದ ವಿಷಯ ಅದು. ದುಃಖದ ವಿಷಯಕ್ಕಿಂತ ಕನ್ನಡ ಚಿತ್ರರಂಗ ಏನು ಗೊತ್ತಾ, ಒಳ್ಳೆಯ ನಟ ಅವರು, ಚಿತ್ರರಂಗಕ್ಕೆ ಅಗತ್ಯ ಇದೆ.
ಹೌದು.
ಶಿವಣ್ಣ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಎಷ್ಟು ಅಣ್ಣವ್ರ ಮನೆಯಿಂದ ಎಷ್ಟು ದೊಡ್ಡದಾಗಿ ನೋಡ್ಕೋತಾ ಇದ್ದಾರೆ ಶಿವಣ್ಣ ಕನ್ನಡ ಚಿತ್ರರಂಗವನ್ನು. ಹಾಗೆ ಉಪೇಂದ್ರ ಆಗಲಿ, ನಮ್ಮ ಸುದೀಪ್ ಅವರಾಗಲಿ, ಒಂದು ಇವರೆಲ್ಲ ಸಾಧನೆ ಮಾಡಿದ್ದಾರೆ ಚಿತ್ರರಂಗ, ಕನ್ನಡ ಚಿತ್ರರಂಗ ಇವಾಗ ಎತ್ತಿ ಹಿಡಿತಿದ್ದಾರೆ.
ಹೌದೌದು, ಖಂಡಿತ.
ಅದರಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಹೇಗೆ ಅಂದರೆ ಕನ್ನಡ ಕಲಾವಿದ್ರನ್ನ ಬಿಟ್ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ ನನಗೆ ಅದು ತುಂಬ darshan ಏನು ಅಂತ ನನಗೆ ತುಂಬ ಗೊತ್ತು, ಹತ್ತಿರದಿಂದ ನೋಡಿದ್ದೀನಿ. ಕನ್ನಡ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಡೈರೆಕ್ಟಾಗಿ ಮನೆಗೆ ಹೋಗ್ಬೋದು, ಅವ್ರ ಮನೆಗೆ ಡೈರೆಕ್ಟಾಗಿ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಹಿಂಗಿದೆ ನನ್ನ ಪರಿಸ್ಥಿತಿ, ಹಿಂಗಾಗಿದೆ ಅಂದರೆ ಒಂದು ಸರಿ ಕೂರಿಸಿ ಮಾತಾಡಿಸ್ತಾರೆ.
ಹ್ಮ್ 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 ಹ್ಮ್
ಆ ಥರದ ವ್ಯಕ್ತಿತ್ವ ಉಳ್ಳ ಒಬ್ಬ ನಾಯಕ ನಟ. ಹಿಂಗಾಗಿದ್ದು ಚಿತ್ರರಂಗಕ್ಕೆ ಹೆಸರು, ಕೆಟ್ಟ ಹೆಸರು.
ಹೌದು ಹೌದು.
ಅದು ಇವ್ರಿಗೆ ಮಾತ್ರ ಕನ್ನಡ ಚಿತ್ರರಂಗದೇ ಹಿಂಗೆ ಆಗೋಯ್ತಲ್ಲ, ಅದು ಅವ್ರಿಗೆ ನೋವಿದೆ ಇವಾಗ, ಅಯ್ಯೋ ನನ್ನಿಂದ ಹಿಂಗಾಗಿದೆ. ಅದಕ್ಕೆ ನಾವೆಲ್ಲ ಅವರನ್ನು ಅಲ್ಲಿ ಹೋಗಿ ನೋಡೋಕ್ಕೆ ಜಾಸ್ತಿ ತೊಂದರೆ ಕೊಡೋಕ್ಕೆ ಹೋಗ್ತಾ ಇಲ್ಲ. ಏನಕ್ಕೆ ಅಂದರೆ ಅವರು ಆ ನೋವಿಂದ ಫಸ್ಟು ಒಂದು ಟೈಮ್ ಬೇಕು ಸಮಾಧಾನ ಆಗಲಿಕ್ಕೆ ಅವರಿಗೆ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಅಜಾಗರೂಕತೆಯಿಂದ ಆಗಿರುವಂಥ ಇದು ಘಟನೆ ಸ್ವಲ್ಪ ಟೈಮ್ ಬೇಕು ಅವರಿಗೆ ಅದರಿಂದ ಹೊರಗೆ ಬರಲಿಕ್ಕೆ.
ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿತ್ತು ಸರ್? ಅಂದ್ರೆ ಈ ವಿಷಯ ಕೇಳ್ಪಟ್ಟಾಗ ಎಷ್ಟೋ ಜನಕ್ಕೆ ನಂಬಕ್ಕೆ ಆಗಿರಲಿಲ್ಲ, ಎಷ್ಟೋ ಜನಕ್ಕೆ.
ಇಲ್ಲ, ಸಿಕ್ಕಾಪಟ್ಟೆ ಕೋಪ ಮಾಡಿದ್ದೆ ಅವ್ರ ಬಗ್ಗೆ, ಸಿಕ್ಕಾಪಟ್ಟೆ ಕೋಪ ಬಂದಿತ್ತು.
ಹಾಂ ಹಾಂ
ಆವಾಗಲೇ ಗೊತ್ತಾಗಿದ್ದು ಕೋಪದಿಂದ ಏನಕ್ಕೆ ನಾನು ಅವ್ರ ಬಗ್ಗೆ ಅಷ್ಟು ಕೋಪ ಮಾಡ್ಕೊಂಡಿದ್ದೆ ಅಂತ. ಅಂದರೆ ಎಷ್ಟು ಅಗತ್ಯ ಇದೆ ನಿಮ್ಮ ನಿಮ್ಮ ಅಗತ್ಯ, ನಾವೆಲ್ಲ ಇರೋದು ನಿಮ್ಮ ನಂಬ್ಕೊಂಡು.
ಖಂಡಿತ.
ಚಿತ್ರರಂಗದ ಯಾವ ತಂದೆ ಸ್ಥಾನದಲ್ಲಿದ್ದರೆ ಮಕ್ಕಳು ತಂದೆ ಏನಾದರೂ ಮಾಡ್ಕೊಂಬಿಟ್ರೆ ಕೆಟ್ಟದನ್ನು ಮಕ್ಕಳು ಹೇಗೆ ಉಲ್ಟಾ ಆಗ್ಬಿಡ್ತಾರೆ, ಮನೆ ಒಂದು ಬಿದ್ದೋಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಅವರು ಒಬ್ಬ ಒಂದು ದೊಡ್ಡ ನಾಯಕ ನಟ, ಎಷ್ಟು ಜನರ ಕೆಲಸಕ್ಕೆ ಎಫೆಕ್ಟ್ ಆಯ್ತು, ಏನು ಅಷ್ಟು ಜಾ ಅಜಾಗರೂಕತೆ ಅವ ಬೇಕಾ ಇದೆಲ್ಲ ಅಂತ ಕೋಪ ಬಂದ್ಬಿಡ್ತು. ಎರಡು ದಿನ ಫೀವರು ಬಂದ್ಬಿಡ್ತು ನನಗೆ.
ಓ
ಆಮೇಲೆ ಎರಡು ಮೂರು ದಿನ ಆದಮೇಲೆ ಗೊತ್ತಾಯಿತು, ಆ ಮುಂದ್ಗಡೆ ಹುಡುಗನು ಸರಿ ಇರಲಿಲ್ಲ, ಅವನದ್ದು ಏನೋ ಕೆಟ್ಟದ್ದೇನೋ ಏನೋ ಇತ್ತು. ನಾವು ಸ್ವಲ್ಪ ಸಮಾಧಾನ ಆಯಿತು, ಮನಸ್ಸಿಗೆ ಸಮಾಧಾನ ಆಯಿತು. ಓ, ನಮ್ಮ ಹೀರೋ ಎಲ್ಲ ಒಂದು ಕಡೆ ಸತ್ಯ ಮತ್ತು ಧರ್ಮದಲ್ಲಿ ಇದ್ದವರು, ಸುಮ್ಮ ಸುಮ್ಮನೆ ಆಗಲಿಲ್ಲ ಇದು ಎಂಬುದು ನನಗೊಂದು ಒಂದು ಮನಸ್ಸಿಗೆ ತೃಪ್ತಿ ಆಯಿತು.
ಹ್ಮ್ ಹ್ಮ್
ಆದರೂ ಒಂದು ಕೆಲ ಒಂದು ಕಡೆ ನೋವು, ಇವಾಗ ನೀವು ಅಲ್ಲಿ ಒಬ್ಬರೇ ಹಿಂಗಿರ್ತೀರಲ್ಲ, ಅಲ್ಲಿ ಇರಬಾರ್ದು ಆ ಥರ.
ಹೌದು.
ನಾನು ಅದನ್ನು ನಾನು ಅನುಭವಿಸಿ ಬಂದವನು, ನಾನು ಅದನ್ನು ನೋಡಿದ್ದೀನಿ, ಜೀವನವನ್ನು ನಾನು ನೋಡಿದ್ದೀನಿ, ಅದನ್ನು ಅನುಭವಿಸಬಾರ್ದಿತ್ತು ಅವರು. ಓ, ಯಾಕಂದರೆ ಕೈಗೆ ಕಾಲಿಗೆ ಕೆಲಸದ ಹುಡುಗರು ಇದ್ದವ್ರು ನೋಡ್ಕೊಳ್ಳೋಕ್ಕೆ ಇವತ್ತು ಯಾವ ಪರಿಸ್ಥಿತಿ ಬಂದ್ಬಿಡ್ತು.
ಹಾಂ ಹಾಂ
ಅದನ್ನು ನೆನೆಸ್ಕೊಂಡ್ರೆ ತಡ್ಕೊಳಕ್ಕಾಗೋದಿಲ್ಲ.
ಎಸ್.
ಹಾಗೆ ಅದರಿಂದ ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದು ಒಂದನೇದು, darshan ಪರವಾಗಿ ಕೇಳ್ಕೊಳ್ಳೋ ವಿಷಯ ಏನಂದರೆ, ಎಲ್ಲಾದರೂ ನೀವು ದೇವಸ್ಥಾನಕ್ಕೆ ಹೋದಾಗ ದೇವರಲ್ಲಿ ಕೇಳ್ಕೊಳ್ಳಿ, ಏನು ಅವ್ರಿಗೆ ಆದಷ್ಟು ಬೇಗ ಅಲ್ಲಿಂದ ಬಿಡುಗಡೆ ಸಿಗಲಿ. ಹಾಗೆ ಸತ್ತಿರೋನ ಆತ್ಮಕ್ಕೊಂದು ಶಾಂತಿ ಸಿಗಬೇಕು. ಅವರು ಅವ್ರ ಮನೆಗೆ ಈಗಾಗಲೇ ಒಳ್ಳೆಯದು ಎಲ್ಲ ಸರಿ ಮಾಡ್ತಿದ್ದಾರೆ, ಮುಂದೆನೂ ಒಳ್ಳೇದಾಗುತ್ತೆ. ಕಾಲ ಕಾಲ ನಿರ್ಣಯ ಹೇಳಕ್ಕೆ ಸಾಧ್ಯ ಇಲ್ಲ, ಯಾರಿಗೆ ಯಾವಾಗ ಏನಾಗುತ್ತೆ ಅಂತ. ಆಗೋದಾಗೋಗಿದೆ, ಮುಂದೆ ಆದರೂ ಎಲ್ಲ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಣ ಅಂತ ಕೇಳ್ತೀನಿ. ಯಾರು ನೆಗೆಟಿವ್ ಥಿಂಕಿಂಗ್, ನೆಗೆಟಿವ್ ಮಾತುಗಳು ಬೇಡ ದಯವಿಟ್ಟು.